ಈ ಅಮ್ಮ ನಾಡದೇವತೆ ಚಾಮುಂಡೇಶ್ವರಿ ದೇವಿಯ ಜನ್ಮ ಶತಮಾನೋತ್ಸವವನ್ನು ಕೆಂಗೇರಿಯಲ್ಲಿ ಈ ಮಾರಮ್ಮ ದೇವಸ್ಥಾನ ಆವರಣದಲ್ಲಿ ಮೊದಲ ಬಾರಿಗೆ ಆಚರಿಸ್ತಾ ಇದ್ದೀವಿ.
ಇಡೀ ದೇಶಕ್ಕೂ ಒಳ್ಳೇದು ಮಾಡಲಿ ಅಂತ ಈ ದಿನ ನಾವು ಬಯಸ್ತೀವಿ.
ಸಾವಿರಾರು ಜನಕ್ಕೆ ಅನ್ನದಾನ ಚಾಮುಂಡಿ ಬೆಟ್ಟದಿಂದ ನೇರವಾಗಿ ಲಡ್ಡು ಪ್ರಸಾದ ತಂದು ಪ್ರತಿಯೊಬ್ಬರಿಗೂ ವಿತರಣೆ ಮಾಡ್ತಾ ಇದ್ದೀವಿ.
ಚಾಮುಂಡೇಶ್ವರಿ ಆಶೀರ್ವಾದ ಸದಾ ಎಲ್ಲರಿಗಿರಲಿ.
ಮೊದಲಿಗೆ ಕರ್ನಾಟಕ ಜನತೆಗೆ ಮತ್ತು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜನತೆಗೆ ಈ ಶ್ರೀ ನಾಡದೇವತೆ ಚಾಮುಂಡೇಶ್ವರಿ ದೇವಿಯವರ ಜನ್ಮ ಶತಮಾನೋತ್ಸವ ಇವತ್ತು. ಎಲ್ರಿಗೂ ಶುಭಾಶಯ ಕೋರ್ತಾ, ಈಗ ನಾವು ಕೆಂಗೇರಿಯಲ್ಲಿ ಕೆಂಗೇರಿ ಮತ್ತು ಕೋಟೆ ಯುವಕರ ಸಂಘ, ಮಹಿಳೆಯರ ಸಂಘ ಸಹ ಎಲ್ಲರೂ ಸೇರಿಕೊಂಡು ಸಾರ್ವಜನಿಕವಾಗಿ ಈ ಅಮ್ಮ ನಾಡದೇವತೆ ಚಾಮುಂಡೇಶ್ವರಿ ದೇವಿಯ ಜನ್ಮ ಶತಮಾನೋತ್ಸವವನ್ನು ಕೆಂಗೇರಿಯಲ್ಲಿ ಈ ಮಾರಮ್ಮ ದೇವಸ್ಥಾನ ಆವರಣದಲ್ಲಿ ಮೊದಲ ಬಾರಿಗೆ ಆಚರಿಸ್ತಾ ಇದ್ದೀವಿ. ಕೆಂಗೇರಿಯ ಸುತ್ತಮುತ್ತಲಿನ ಭಕ್ತರು ಸುಮಾರು ಜನ ಈಗ ಬಂದು ಭಾಗವಹಿಸ್ತಾ ಇದ್ದಾರೆ, ಮುಂದಕ್ಕೂ ಬರ್ತಾರೆ. ಈ ದಿನ ದಿನ ಈಗ ದಿನಪೂರ್ತಿ ಅನ್ನದಾನ ನಡೀತಾನೆ ಇರ್ತದೆ, ಮತ್ತು ಸಂಜೆ ಉತ್ಸವ ಇರುತ್ತೆ. ಎಲ್ಲರೂ ಭಾಗವಹಿಸಬೇಕಾಗಿ ಎಲ್ರಿಗೂ ನಾನು ಚಾಮುಂಡೇಶ್ವರಿ ದೇವಿ ಪರವಾಗಿ, ಜನತೆ ಪರವಾಗಿ ಶುಭ ಕೋರ್ತೀನಿ.
ವಿಶೇಷ ಕಾರ್ಯಕ್ರಮ ಇವತ್ತು ಏನೇನು ಇಟ್ಕೊಂಡಿದ್ದೀರಿ ಸರ್ ಇವತ್ತಿನ ದಿನದಲ್ಲಿ?
ಇವತ್ತೇನಿಲ್ಲ, ಬೆಳಿಗ್ಗೆ ಮೆರವಣಿಗೆ ಕುಂಭಮೇಳದ ಸಮೇತ ಈ ನಾದಸ್ವರದಲ್ಲಿ ಮೆರವಣಿಗೆ ಬಂದು ದೇವಿನ ಬರಮಾಡಿಕೊಂಡು, ಅದಾದ ನಂತರ ಅಭಿಷೇಕ ಆಯಿತು.
ಬನ್ನಿ ಮಂಟಪದ
ಬನ್ನಿ ಮಂಟಪದ ಬಳಿ ಅಭಿಷೇಕ ಆಗಿದೆ. ಈಗ ಅಲಂಕಾರ ಮಾಡಿ ಮಹಾಮಂಗಳಾರತಿ ಮುಗಿದಿದೆ. ಈಗ ಮಹಿಳೆಯರಿಂದ ಕುಂಕುಮಾರ್ಚನೆ ನಡೀತಾ ಇದೆ. ಮುಂದೆ ಹಿಂಗೆ ಇನ್ನು ನೆಕ್ಸ್ಟು ಸಂಜೆ ಒಂದು ಲಲಿತ ಸಹಸ್ರನಾಮ ಇದೆ.
ಲಲಿತ ಸಹಸ್ರ
ಮತ್ತು ನಂತರ ಸಿಂಹ ಸೌಂದರ್ಯ ಲಹರಿ ಕಾರ್ಯಕ್ರಮ ಇದೆ.
ಸೌಂದರ್ಯ ಲಹರಿ
ಮತ್ತು ಉತ್ಸವ ಇದೆ ಸಂಜೆ. ಇದೆಲ್ಲ ಈ ದಿನನಿತ್ಯದ ಕಾರ್ಯಕ್ರಮ.
ಕೆಂಗೇರಿ ರಾಜಬೀದಿಗಳಲ್ಲಿ
ಕೆಂಗೇರಿ ಮುಖ್ಯ ಬೀದಿ, ರಾಜಬೀದಿಗಳಲ್ಲಿ ಈ ತಾಯಿ ಚಾಮುಂಡೇಶ್ವರಿಯ ಸಿಂಹದ ಪಲ್ಲಕ್ಕಿಯಲ್ಲಿ ಉತ್ಸವ ಇದೆ.
ಸಿಂಹದ ಪಲ್ಲಕ್ಕಿ.
ಎಲ್ಲರೂ ಸಹಕರಿಸಬೇಕಾಗಿ ಸರ್. ಎಲ್ಲರೂ ಗಣ್ಯ ವ್ಯಕ್ತಿಗಳೇ, ಎಲ್ಲರೂ ಸರಿ ಸಮಾನವಾಗಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮಾಡ್ತಾ ಇರೋದು.
ಇಲ್ಲೆಲ್ಲರಿಗೂ ಸರಿ ಸಮಾನೆ, ಯಾರು ಬೇಕಾದ್ರೂ ಬರ್ಬೋದು, ಸೇವೆ ಮಾಡ್ಬೋದು ತಾಯಿಗೆ.
ಯಾರು ಬೇಕಾದ್ರೂ ಬರಬೇಕು, ಸೇವೆ ಅಮ್ಮನ ತಾಯಿ ಆಶೀರ್ವಾದ ಪಡ್ಕೊಂಡು ಹೋಗ್ಬೋದು ಅಂದರೆ ಎಲ್ಲರನ್ನೂ ಕೇಳ್ಕೊತೀವಿ. ನಮಸ್ಕಾರ.
ಭಕ್ತಾದಿಗಳಿಗೆ ಏನು?
ಬೆಳಗ್ಗೆಯಿಂದನೇ ಅನ್ನ ಸಂತರ್ಪಣೆ ನಡೀತಾ ಇದೆ.
ಭಕ್ತಾದಿಗಳು ಬರ್ತಾ ಇದ್ದಾರೆ. ಬೆಳಗಿಂದನೇ ಸ್ಟಾರ್ಟ್ ಆಗಿದೆ, ಅನ್ನದಾನ ನಡೀತಾ ಇದೆ. ಮತ್ತು ಸಂಜೆವರೆಗೂ ಅನ್ನದಾನ ನಡೀತಾ ಇರ್ತದೆ.
ಸಂಜೆ 5 ಗಂಟೆ ತನಕನೂ ಇರುತ್ತೆ.
ಮತ್ತು ಉತ್ಸವ ಸ್ಟಾರ್ಟ್ ಆಗುತ್ತೆ. ನಮಸ್ಕಾರ.
Okay sir, thank you sir, thank you.
ಈ ಚಾಮುಂಡೇಶ್ವರಿ ಜನ್ಮೋತ್ಸವ ಅಂತ ಕೆಂಗೇರಿ ಕೋಟೆ ಮಾರಮ್ಮನ ದೇವಸ್ಥಾನದಲ್ಲಿ ಇದು ಪ್ರಥಮ ಬಾರಿಗೆ ಮಾಡ್ತಾ ಇದ್ದೀವಿ. ಮೈಸೂರು ಅರಮನೆ ಶಿಲ್ಪಿಗಳು ಕೆತ್ತಿದಂತಹ ಚಾಮುಂಡೇಶ್ವರಿ ವಿಗ್ರಹ ಒಂದು ಅಪರೂಪವಾದದ್ದನ್ನು ತಂದು ಇಲ್ಲಿ 1001 ಜನಕ್ಕೆ ಬಳೆ, ಹಣ್ಣು, ಅರಿಶಿನ, ಕುಂಕುಮ ಮತ್ತು ಸಹಸ್ರನಾಮ, ಪಲ್ಲಕ್ಕಿ ಉತ್ಸವ ಎಲ್ಲ ಮಾಡ್ತಾಯಿದ್ದೀವಿ. ಚಾಮುಂಡೇಶ್ವರಿ ಇದು ಹಿಂಗೆ ಒಂದು ಸೇವೆ ಮಾಡಬೇಕು ಅಂತ ನಾವೆಲ್ಲ ಒಬ್ಬರ ಹತ್ರ ಜನರ ಹತ್ರ ದುಡ್ಡು ಇಸ್ಕೊಳ್ದೆ ನಾವೇ ಸ್ನೇಹಿತರುಗಳು ಎಲ್ಲರೂ ಅವ್ರವ್ರು ಇದು ಮಾಡಿಕೊಂಡು ಸುದರ್ಶನ್, ಆನಂದ್ ಒಬ್ಬೊಬ್ರು ಒಂದೊಂದು ವಹಿಸ್ಕೊಂಡು ಮಾಡ್ತಾಯಿದ್ದೀವಿ. ಚಾಮುಂಡೇಶ್ವರಿ ನಮ್ಮ ಕೆಂಗೇರಿಗೆ ಮಾತ್ರ ಅಲ್ಲ, ಯಶವಂತಪುರ ಕ್ಷೇತ್ರಕ್ಕಲ್ಲ, ರಾಜ್ಯಕ್ಕಲ್ಲ, ಇಡೀ ದೇಶಕ್ಕೂ ಒಳ್ಳೇದು ಮಾಡಲಿ ಅಂತ ಈ ದಿನ ನಾವು ಬಯಸ್ತೀವಿ.
ಕೆಂಗೇರಿ ಕೋಟೆ ಯುವಕ ಮಂಡಳಿ ಮತ್ತು ಜನಾಭಿಮಾನ ಮಹಿಳಾ ವೇದಿಕೆ ವತಿಯಿಂದ ಈ ವರ್ಷ ಚಾಮುಂಡೇಶ್ವರಿ ಜನ್ಮದಿನೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೀವಿ. ಅರಮನೆ ಶಿಲ್ಪಿಗಳು ಕೆತ್ತಿರುವಂಥ ಚಾಮುಂಡೇಶ್ವರಿ ವಿಗ್ರಹವನ್ನು ತಂದು ಕುಂಕುಮಾರ್ಚನೆ, ಅಭಿಷೇಕ ಮಾಡಿ ದೇವಿ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಪ್ರಸ್ತುತ ಈಗ ಕುಂಕುಮಾರ್ಚನೆ ಕಾರ್ಯಕ್ರಮ ನಡೀತಾ ಇದೆ. ಮತ್ತು ಅರಮನೆ ಶಿಲ್ಪಿಗಳು ಮಾಡಿರುವಂಥ ಈ ಒಂದು ವಿಶೇಷವಾದಂಥ ವಿಗ್ರಹವನ್ನು ಕೆಂಗೇರಿ ಜನಕ್ಕೆ ಮತ್ತು ಈ ಸುತ್ತಮುತ್ತಲೇ ಹೋಬಳಿರೋ ಎಲ್ಲ ಜನಕ್ಕೂ ಒಂದು ನೋಡುವಂಥ ಸೌಭಾಗ್ಯ ಇವತ್ತು ನಮಗೆ ದೊರೆತಿದೆ. ಯಾಕಂದರೆ ನಾವು ಆ ದೇವಸ್ಥಾನದಲ್ಲಿ ನಾರ್ಮಲ್ ವಿಗ್ರಹಗಳನ್ನ ನೋಡ್ತಾ ಇರ್ತೀವಿ, ಆದರೆ ಈ ವಿಗ್ರಹ ಇದೆಯಲ್ಲ, ಅರಮನೆ ಶಿಲ್ಪಿಗಳೇ ಕೆತ್ತಿರುವಂಥ ಒಂದು ವಿಶೇಷವಾದ ವಿಗ್ರಹ. ಮತ್ತು ಇನ್ನೊಂದೇನೆಂದರೆ ಇವತ್ತು ಸಾವಿರಾರು ಜನಕ್ಕೆ ಅನ್ನದಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ ಮತ್ತು ಚಾಮುಂಡಿ ಬೆಟ್ಟದಿಂದ ನೇರವಾಗಿ ಲಡ್ಡು ಪ್ರಸಾದ ತಂದು ಪ್ರತಿಯೊಬ್ಬರಿಗೂ ವಿತರಣೆ ಮಾಡ್ತಾ ಇದ್ದೀವಿ. ಸಂಜೆವರೆಗೂ ಈ ಕಾರ್ಯಕ್ರಮ ಇರುತ್ತೆ, ಅನ್ನದಾನ ಮತ್ತು ವಿಶೇಷ ಕಾರ್ಯಕ್ರಮ ಇರುತ್ತೆ. ಸಂಜೆ ಸಿಂಹದ ಪಲ್ಲಕ್ಕಿಯಲ್ಲಿ ದೇವಿನ ಊರಿನ ಎಲ್ಲ ರಸ್ತೆಗಳಲ್ಲಿ ಮೆರವಣಿಗೆ ಮಾಡಿ ದೇವಿನ ದೇವಸ್ಥಾನಕ್ಕೆ ತಲುಪಿಸುವಂಥ ಒಂದು ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಕೋಟೆಯ ಎಲ್ಲ ಜನರು ಮತ್ತು ನಮ್ಮ ಹೋಬಳಿಯ ಎಲ್ಲ ಚಾಮುಂಡೇಶ್ವರಿ ಭಕ್ತರು ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ. ಇದೇ ರೀತಿ ಕಾರ್ಯಕ್ರಮಗಳು ಮುಂದೆನೂ ನಡೀಲಿ ಕೋಟೆಯ ಯುವಕರ ಮಂಡಳಿಯಿಂದ ಮತ್ತು ಜನಾಭಿಮಾನ ಮಹಿಳಾ ವೇದಿಕೆಯಿಂದ ಅಂತ ಕೇಳ್ಕೊತಾ ಇದ್ದೀನಿ.
ತಾಯಿ ಚಾಮುಂಡೇಶ್ವರಿ ಜನ್ಮದಿನೋತ್ಸವ ಮಾಡ್ತಾ ಇರುವಂಥದ್ದು ಯಶವಂತಪುರ ಕ್ಷೇತ್ರದಲ್ಲಿ ಇದೇ ಪ್ರಪ್ರಥಮ ಬಾರಿಗೆ. ಮೈಸೂರು ಅರಮನೆ ಶಿಲ್ಪಿಗಳಾದವರಿಂದನೇ ಈ ಚಾಮುಂಡಿ ವಿಗ್ರಹನ ನಮ್ಮ ಚಾಮುಂಡಿ ಶಿವಕುಮಾರ್ ಅವರು ವಿಶೇಷವಾಗಿ ಪಂಚಲೋಹದಲ್ಲಿ ಆ ವಿಗ್ರಹನ ತಯಾರು ಮಾಡಿಸಿ ವಿಶೇಷವಾದಂಥ ಆ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿಸಿ ತಂದು ಕೆಂಗೇರಿ ಉಪನಗರದ ಕಾಳಿಕಾಂಬ ದೇವಸ್ಥಾನದಲ್ಲಿ ಇಟ್ಟಿದ್ದರು. ಈ ಪ್ರತಿ ವರ್ಷ ಏನು ನಾವು ಆಷಾಢ ಮಾಸದಲ್ಲಿ ಪ್ರತಿ ಶುಕ್ರವಾರ ಚಾಮುಂಡಿ ತಾಯಿದು ಏನು ನಡೆಯುತ್ತೆ ವಿಶೇಷವಾದ ಪೂಜೆ ಕಾರ್ಯಗಳು, ಅದು ಕಾಳಿಕಾಂಬ ದೇವಸ್ಥಾನದಲ್ಲೂ ನಡೆಯುತ್ತೆ. ಈ ವರ್ಷ ನಮ್ಮ ಚಾಮುಂಡಿ ಶಿವಕುಮಾರ್ ಅವರನ್ನೇ ಆಸಕ್ತಿ ವಹಿಸಿ ಎಲ್ಲ ಸ್ನೇಹಿತರುಗಳಿಗೂ ಗಮನಕ್ಕೆ ತಂದು ಚಾಮುಂಡಿ ಜನ್ಮೋತ್ಸವನ ಈ ಸರಿ ಕೋಟೆ ಮಾರಮ್ಮನ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿ ಈ ಕ್ಷೇತ್ರದ ಎಲ್ಲ ಸಾರ್ವಜನಿಕರು ಯಾರು ಬೇಕಾದ್ರೂ ಬಂದು ತಾಯಿ ಚಾಮುಂಡೇಶ್ವರಿ ದರ್ಶನ ಮಾಡಲಿ ಅಂತೇಳಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬನ್ನಿ ಮಂಟಪದ ಹತ್ರನೇ ಇಲ್ಲಿ ಅಭಿಷೇಕ ಮಾಡಿ ಪಲ್ಲಕ್ಕಿಲಿ ತಂದು. ಹಾಗೆ ಇನ್ನೊಂದು ವಿಶೇಷ ಏನಂದರೆ, ಚಾಮುಂಡಿ ಬೆಟ್ಟದಿಂದನೇ 3000 ಲಾಡುಗಳನ್ನ ತಯಾರು ಮಾಡಿಸಿ ತಂದು ಸಾರ್ವಜನಿಕರಿಗೆ ಹಂಚುವಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಸತತವಾಗಿ ಅನ್ನ ಸಂತರ್ಪಣೆ ಇರುತ್ತೆ. ಈ ಮಧ್ಯಾಹ್ನ ಮಹಿಳೆಯರಿಂದ ಕುಂಕುಮಾರ್ಚನೆ ಇರುತ್ತೆ ತಾಯಿಗೆ. ಸಾಯಂಕಾಲ ಸೌಂದರ್ಯ ಲಹರಿ ಕಾರ್ಯಕ್ರಮ ಇರುತ್ತೆ. ಸಂಜೆ 5 ಗಂಟೆಗೆ ಹೂವಿನ ಪಲ್ಲಕ್ಕಿಲಿ ತಾಯಿ ಚಾಮುಂಡೇಶ್ವರಿನ ಕೆಂಗೇರಿ ರಾಜಬೀದಿಗಳಲ್ಲಿ ಡೋಲು ವಾದ್ಯ ಮೇಳಗಳೊಂದಿಗೆ ಇದು ಮಾಡಿಕೊಂಡು ತಾಯಿನ ಮತ್ತೆ ಕಾಳಿಕಾಂಬ ದೇವಸ್ಥಾನಕ್ಕೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು.
ಭಕ್ತಾದಿಗಳಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್? ಭಕ್ತಾದಿಗಳು.
ಈ ಥರ ಇವಾಗ ನೋಡಿ, ಮೈಸೂರಿಗೆ ಅಷ್ಟು ದೂರ ಹೋಗೋದ್ರ ಬದಲು ಇಲ್ಲೇ ಬಂದು ಇದು ಈ ತಾಯಿ ದರ್ಶನ ಪಡೆದು ಈ ಥರ ಒಂದು ಸೇವೆ ಪಡಿಬೇಕು ಅಂತೇಳಿ ನಾವು ಈ ಭಾಗದ ಎಲ್ಲ ಭಕ್ತಾದಿಗಳಿಗೆ ನಾವು ಕೇಳ್ಕೊತೀವಿ.
ತಾಯಿ ಚಾಮುಂಡೇಶ್ವರಿ ಜನ್ಮದಿನೋತ್ಸವದ ಶುಭಾಶಯವನ್ನ ಕೋರ್ತಾ ಇವತ್ತು ಕೆಂಗೇರಿ ಕೋಟೆ ಮಾರಮ್ಮ ತನ್ನದೇ ಆದಂಥ ವಿಶಿಷ್ಟವಾದ ವೈಶಿಷ್ಟ್ಯವಾದಂಥ ಸ್ಥಾನಮಾನವನ್ನ ಗಳಿಸ್ಕೊಂಡು ಬಂದಿದ್ದಾಳೆ. ಹೇಳಬೇಕು ಅಂತಂದ್ರೆ ಪುರಾತನ ಕಾಲದಿಂದನೂ ಅದಕ್ಕೆ ಅದರದೇ ಆದಂತಹ ಇತಿಹಾಸ ಇದೆ. ಇಲ್ಲಿ ಕರಗ ನಡೆಯುತ್ತೆ, ಕೊಂಡ ನಡೆಯುತ್ತೆ, ಮೈಲ್ಸಂದ್ರದಿಂದ ಬರ್ತಾರೆ, ಹೀಗೆ ಅನೇಕ ಕಥೆಗಳಿದಾವೆ. ಇವತ್ತು ವಿಶಿಷ್ಟವಾಗಿ ಹೇಳಬೇಕು ಅಂದ್ರೆ ಕಾಳಿಕಾಂಬ ದೇವಸ್ಥಾನದಿಂದ ತಾಯಿ ಚಾಮುಂಡಿನ ಬೆಳ್ಳಿ ಪಲ್ಲಕ್ಕಿಲಿ ಕೂರಿಸ್ಕೊಂಡು ಬಂದು ಅಭಿಷೇಕವನ್ನ ಮಾಡಿ ವಿಶಿಷ್ಟವಾಗಿ ವೈಶಿಷ್ಟ್ಯವಾಗಿ ಬನ್ನಿ ವೃಕ್ಷದ ಕೆಳಗಡೆ ಕೂರಿಸ್ಕೊಂಡು ಆಕೆಯನ್ನ ಇವತ್ತು ನಮ್ಮ ಮಹಿಳೆಯರು ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿ ಕುಂಕುಮಾರ್ಚನೆ, ಲಲಿತಾ ಸಹಸ್ರನಾಮ, ಸೌಂದರ್ಯ ಲಹರಿ ಹೇಳುವ ಮುಖಾಂತರ ಆಕೆಯನ್ನ ಆರಾಧಿಸ್ತಿದ್ದಾರೆ. ಇದು ನೋಡ್ರಿ, ಇದು ಎಂಥ ವೈಶಿಷ್ಟ್ಯ ಅಲ್ವಾ? ಎಲ್ಲೋ ತಗೊಂಡೋಗಿ ಎಲ್ಲೆಲ್ಲೋ ಸ್ಥಾಪನೆ ಮಾಡ್ತಾರೆ, ನಾವು ಬೆಟ್ಟಕ್ಕೆ ಹೋಗ್ಬೇಕು, ತುಂಬ ಕ್ಯೂವಲ್ಲಿ ನಿಲ್ಬೇಕು. ಅದೆಲ್ಲದಕ್ಕಿಂತ ನೀವು ನೋಡಿರ್ಬೇಕು ಇನ್ನೊಂದು ವಿಶಿಷ್ಟ ಏನು ಅಂತಂದ್ರೆ ದಸರಾ. ಮೈಸೂರಲ್ಲಿ ಕೂಡ ದಸರಾನ ನಾವು ಕೊನೆ ಮಾಡಬೇಕು ಅಂದ್ರೆ ಮಹಾರಾಜರು ಬನ್ನಿ ವೃಕ್ಷದ ಕೆಳಗಡೆ ಪೂಜೆ ಮಾಡೋದ್ರ ಮೂಲಕ ವಿಜಯದಶಮಿನ ಆಚರಣೆ ಮಾಡಿ ತೆರೆ ಎಳಿತಾರೆ. ಹಾಗೆ ಇಲ್ಲಿ ನಮ್ಮ ಕೋಟೆಯಲ್ಲೂ ಕೂಡ ತಾಯಿ ಚಾಮುಂಡಿಯನ್ನ ವಿಶಿಷ್ಟವಾಗಿ ಬನ್ನಿ ವೃಕ್ಷದ ಕೆಳಗಡೆ ಕೂರಿಸಿ ಪ್ರತಿಷ್ಠಾಪನೆ ಮಾಡಿದೀವಿ. ಇದೊಂದು ತುಂಬಾ ವಿಶಿಷ್ಟ ಅಂತಾನೆ ಹೇಳ್ಬೋದು.
ಇಂದು ನಮ್ಮ ಕೋಟೆಯಲ್ಲಿ ಚಾಮುಂಡೇಶ್ವರಿ ತಾಯಿ ಜನ್ಮೋತ್ಸವವನ್ನು ನಮ್ಮ ಕೋಟೆ ಯುವಕರು ಹಾಗೂ ಕೋಟೆ ಮಹಿಳೆಯರು ಪ್ರತಿಯೊಬ್ಬರು ಮುಖಂಡರುಗಳು ಸೇರಿ ಈ ಚಾಮುಂಡೇಶ್ವರಿ ಜನ್ಮೋತ್ಸವವನ್ನು ಬಹಳ ಅದ್ಧೂರಿಯಾಗಿ ಮಾಡಲಾಗುತ್ತಿದೆ. ಹಾಗೂ 1000 ಜನ ಮಹಿಳೆಯರಿಗೆ ಬಾಗಿನ ಕೊಡೋ ಕಾರ್ಯಕ್ರಮ ಕೂಡ ಇಲ್ಲಿ ಏರ್ಪಡಿಸಲಾಗಿದೆ. ಹಾಗೂ ಕುಂಕುಮಾರ್ಚನೆ 250 ಮಹಿಳೆಯರಿಂದ ಕುಂಕುಮಾರ್ಚನೆ ಮಾಡಿಸಲಾಗುತ್ತಿದೆ. ಹಾಗೂ ಚಾಮುಂಡಿ ಬೆಟ್ಟದಿಂದ ಇಲ್ಲಿಂದ ಹೋಗಿ ಚಾಮುಂಡಿ ಬೆಟ್ಟಕ್ಕೆ ಲಾಡು ತಗೊಬೇಕು ಅನ್ಸುತ್ತೆ ಎಲ್ಲರಿಗೂ ಪ್ರಸಾದ. ಚಾಮುಂಡಿ ಬೆಟ್ಟದಿಂದ 3000 ಲಾಡು ತರಿಸಿ ಇಲ್ಲಿ ಪ್ರಸಾದ ಜೊತೆ ಅದನ್ನು ಎಲ್ಲರಿಗೂ ಕೊಡ್ತಾ ಇದ್ದೀವಿ. ಚಾಮುಂಡೇಶ್ವರಿ ಆಶೀರ್ವಾದ ಸದಾ ಎಲ್ಲರಿಗಿರಲಿ. ಇವತ್ತಿನ ಈ ಅನ್ನದಾನವನ್ನು ನಮ್ಮ ಚಾಮುಂಡಿ ಶಿವಕುಮಾರ್ ಅವರು ಏರ್ಪಡಿಸಿದ್ದಾರೆ. ಹಾಗೂ ನಮ್ಮ ಆನಂದ್ ಅವರು, ಕಾಂತ್ ಅವರು, ಸುಭಾಷ್ ಅವರು, ಚಂದ್ರು ಅವರು, ನಮ್ಮ ರಂಗ ಅವರು, ಪ್ರತಿಯೊಬ್ಬರು ಅವರು ಸ್ವಂತ ಖರ್ಚಿನಲ್ಲಿ ಎಲ್ಲರೂ ಸೇರಿಕೊಂಡು, ಅಳಿಲು ಸೇರುವಂತೆ ಎಲ್ಲರೂ ಸೇರಿಕೊಂಡು ಮಾಡಿದ್ದಾರೆ. ಈ ಕಾರ್ಯಕ್ರಮ ಯಶಸ್ಸಾಗಬೇಕಾದ್ರೆ ಪ್ರತಿಯೊಬ್ಬರು ಕಾರಣಕರ್ತರು. ಯಾಕೆಂದರೆ ಒಂದು ಕೈ ಸೇರಿದ್ರೆ ಚಪ್ಪಾಳೆ ಆಗಲ್ಲ. ಎಲ್ಲ ಯುವಕರು ತನ್ನ ಸ್ವಂತ ಕಾಸಿನಿಂದ ಖರ್ಚು ಮಾಡಿದ್ದಾರೆ. ಭಗವಂತ ಅವ್ರಿಗೆಲ್ಲ ಒಳ್ಳೇದು ಮಾಡಲಿ. ಹಾಗೂ ನಮ್ಮ ಶಾಸಕರು ಫಾರಿನ್ ಇದ್ದಾರೆ, ಅವರು ಶುಭ ಕೋರಿದ್ದಾರೆ. ಭಗವಂತ ನಮ್ಮ ಎಸ್ ಟಿ ಸೋಮಶೇಖರ್ ಗೌಡ್ರಿಗೂ ತಾಯಿ ಆಶೀರ್ವಾದ ಸದಾ ಇರಲಿ. ಹಾಗೂ ಇಲ್ಲ ಬಂದಂಥ ಎಲ್ಲ ಮಹಿಳೆಯರಿಗೂ ನಮ್ಮ ಕೆಂಗೇರಿ ಕೋಟೆ ಎಲ್ಲ ಜನತೆಗಳು ಚಾಮುಂಡೇಶ್ವರಿ ತಾಯಿ ಕೃಪೆ ಇರಲಿ, ಎಲ್ಲರಿಗೂ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಿಮ್ಮೆಲ್ಲರೂ ಚಾನೆಲ್ ಮುಖಾಂತರ ಕೇಳ್ಕೊತೀನಿ. ಜೈ ಚಾಮುಂಡೇಶ್ವರಿ ತಾಯಿ, ಎಲ್ಲರಿಗೂ ಒಳ್ಳೇದು ಮಾಡಮ್ಮ.